ಇದು ದೇವರು ಶಿಕ್ಷೆ ಕೊಡ್ತಾನೆ ಮೇಡಮ್, ಅಷ್ಟು ಈಸಿಯಾಗಿ ಬಿಡಲ್ಲ.
ಹೌದು ಹೌದು ಹೌದು.
ಸೊ ನಾವು ಮಾಡಿದ ಪಾಪ ನಾವೇ ಅನುಭವಿಸ್ಬೇಕು. ನಾವಿವತ್ತು ರುಚಿ ರುಚಿಯಾಗಿದೆ ತಿಂತಾ ಇದ್ದೀವಿ. ಇವತ್ತು ಯಾಕೆ ಕ್ಯಾನ್ಸರ್ ಹಾಸ್ಪಿಟ್ಲ್ಗಳು ಜಾಸ್ತಿ ಆಗಿದೆ ನಮ್ಮ ಬೆಂಗಳೂರಲ್ಲಿ? ಕೊಯ್ಯ ಕೊಯ್ಯ ಆಂಬುಲೆನ್ಸ್ಗಳು ಓಡ್ತಾನೆ ಇರ್ತೈತೆ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ. ಯಾಕೆ ಅಷ್ಟೊಂದು ಕ್ಯಾನ್ಸರ್ ಜಾಸ್ತಿ ಆಗಿರೋದು ಅಂದರೆ ಒಂದು ರಿಸರ್ಚ್ ಕೂಡ ಮಾಡಿದ್ದಾರೆ ಸೈಂಟಿಫಿಕ್ಕಾಗಿ. ನಮ್ಮ ತರಕಾರಿಗಳು ಈಗಲೂ ಬರ್ತಾ ಇರ್ತಕ್ಕಂಥ ತರಕಾರಿಗಳಲ್ಲಿ ಎಲ್ಲ ಹಾರ್ಡ್ ಸಬ್ಸ್ಟೆನ್ಸಸ್, ಕೆಮಿಕಲ್ ಸಬ್ಸ್ಟೆನ್ಸಸ್ ಏನು ಹೇಳ್ತೀವಿ ಅದೆಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ.
ನದಿಯ ಬಗ್ಗೆ ಹೇಳ್ತಾ ಇದ್ದೆ ನಾನು, ವೃಷಭಾವತಿ ನದಿಯ ಬಗ್ಗೆ ತಿಳಿಯೋಣ ಬನ್ನಿ ಅನ್ನುವಂಥ ಒಂದು ಅಭಿಯಾನ ಬಹಳಷ್ಟು ವಾರಗಳಿಂದ ನಡೀತಾ ಇದೆ.
ಹಾಂ ಮೇಡಮ್, ಹಾಂ ಮೇಡಮ್, ಹೌದು
ಸೊ ಇದರ ಬಗ್ಗೆ ಹೇಳಿ, ಇದು ತಮ್ಮನ್ನು ಸೆಳೆದಿದ್ದು ಹೇಗೆ, ಯಾವಾಗ ಇದ್ರ ಬಗ್ಗೆ ಕೂಡ ಜನರಲ್ಲಿ ಒಂದು ಜಾಗೃತಿ ಉಂಟು ಮಾಡಬೇಕು ಅಂತ ಬಂದಿದ್ದು?
ಮೇಡಮ್. ರೀಸೆಂಟಾಗಿ ನೀವು ಕಳೆದ ವರ್ಷ ನೋಡ್ದಂಗೆ ಈ ಕಾವೇರಿಗೋಸ್ಕರ, ಈ ವರ್ಷನೇ ಸಾರಿ ಈ ವರ್ಷದಲ್ಲಿ ನೀವು ಕಾವೇರಿ ಗಲಾಟೆ ಎಷ್ಟು ಜೋರಾಗಿ ನಡೀತಾ ಇತ್ತು.
ಹೌದು ಹೌದು, ಈ ವರ್ಷ. ಹೌದು.
ಕಾವೇರಿ ಗಲಾಟೆ, ಜನಗಳೆಲ್ಲ ಬಂದು ಬೀದಿಲಿ ನಿಂತ್ಕೊಂಡು ಒದ್ದಾಡ್ತಾ ಇದ್ದೀವಿ.
ಹ್ಞೂ
ಸರ್ಕಾರದವರು ಇಷ್ಟು ಬಿಡಲ್ಲ ಅಷ್ಟು ಬಿಡ್ತೀನಿ ಚೌಕಾಸಿ ಮಾಡೋದು ತಮಿಳ್ನಾಡವ್ರ ಜೊತೆ, ಸುಪ್ರೀಂ ಕೋರ್ಟ್ ಅವ್ರ ಜೊತೆ, ವಾಟರ್ ಟ್ರಿಬ್ಯುನಲ್ ಜೊತೆ, ಇವೆಲ್ಲ ನೋಡ್ತಾ ಇರ್ಬೇಕಾದ್ರೆ ಕೊರತೆ ಇದ್ದರೆ ನಾವು ಅದ್ರ ಬಗ್ಗೆ ಚಿಂತೆ ಮಾಡಬೇಕು. ನಮ್ಮ ಬೆಂಗಳೂರಿನಲ್ಲಿ ನೀರಿನ ಕೊರತೆನೇ ಇಲ್ಲ ಆ್ಯಕ್ಚುಲಿ. ಯಾಕೆ ನಾವು ಒದ್ದಾಡಬೇಕು ಅಂತ ನನ್ನ ಅದ್ರ ಬಗ್ಗೆ ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿದಾಗ, ಯಾಕೆ ನೀರು ನೀರಿಗೆ ಸೋರ್ಸ್ ಏನು ಮೇಡಮ್? ನದಿನೇ ನೀರಿಗೆ ಸೋರ್ಸು ಅಂತ ಒಂದು ನದಿ ಇದೆಯಾ ಅಂತ ನಮ್ಮ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಒಂದಷ್ಟು ಜನ ನಾನು ಗೂಗಲ್ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಬೆಂಗಳೂರಲ್ಲೂ ಸಹ ಒಂದು ನದಿ ಇದೆ ಅಂತ ಗೊತ್ತಾಗುತ್ತೆ.
ಹೌದು. ಹ್ಞೂ ಹ್ಞೂ
ಅಲ್ಲಿವರೆಗೂ ನನಗೂ ಗೊತ್ತಿರಲಿಲ್ಲ. ಆಗ ಸರಿ ಇದ್ರ ಬಗ್ಗೆ ತಾವು ತಿಳ್ಕೊಳ್ಳೋಣ, ಜಾಸ್ತಿ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಹುಟ್ಟುತ್ತೆ. ಆ ಕಾವೇರಿ ಗಲಾಟೆ ನನಗೆ ಪ್ರೇರಣೆ ಈ ನದಿ ಬಗ್ಗೆ ತಿಳ್ಕೊಳ್ಳೋಕ್ಕೆ.
ಹ್ಞೂ
ಎಲ್ಲೋ ಹೋಗಿ ಯಾಕೆ ನಾವು ಮಾಡಬೇಕು ಅಂತ ಹೇಳಿದಾಗ ಆವಾಗ ಈ ವೃಷಭಾವತಿ ಬಗ್ಗೆ ಇತಿಹಾಸನ ತಿಳ್ಕೊಳ್ತಾ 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 ಮೇಡಮ್, ಇಷ್ಟೊಂದು ಅಗಾಧವಾದಂಥ ಒಂದು ನೀರನ್ನ ನಾವು ಬೆಂಗಳೂರಿಂದ ಹರಿಬಿಡ್ತಾ ಇದ್ದೀವಿ ಹೊರಗಡೆ. ಕಾವೇರಿ ನದಿಗೆ ಬೆಂಗಳೂರಿಂದ ಒಂದು ನದಿ ನೀರನ್ನ ಎತ್ಕೊಂಡು ಹೋಗ್ಬಿಟ್ಟು ಅದನ್ನೆಲ್ಲ ಅತ್ಯಾಚಾರ ಮಾಡಿ ಆ ನದಿನ ಆ ನದಿನ ಮಲಿನ ಮಾಡಿ, ಆ ನಲಿ ನದಿನ ಹಾಳು ಮಾಡಿ, ಆ ಕೊನೆಗೆ ಆ ನದಿನ ಗಬ್ಬೆಬ್ಬರಿಸ್ಬಿಟ್ಟು ಕಾವೇರಿಗೆ ಬಿಟ್ಬಿಟ್ಟು ತಿರ್ಗಿ ಕಾವೇರಿಯಿಂದ ನೀರನ್ನ ಪಂಪು ನಾವು ವಾಪಸ್ ಬೆಂಗಳೂರು ತೊಗೊತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಲಾಜಿಕಲ್ ಇದು ಕರೆಕ್ಟ್ ಅನ್ಸುತ್ತೆ ಮೇಡಮ್?
ಹ್ಞೂ
ನಮ್ಮ ನೀರನ್ನ ಎಲ್ಲೋ ಬಿಟ್ಬಿಡೋದು, ತಿರ್ಗಿ ವಾಪಸ್ ಅಲ್ಲಿಂದ ನೀರು ತೊಗೊಳೋದಂತೆ.
ಅಯ್ಯೋ, ಹೌದು.
ದಡ್ರು ಅನ್ಸಲ್ಲ ನಾವು, ಅಷ್ಟು ದೊಡ್ಡ ದಡ್ರು. ಏನು ಜನ ಜನ ಯಾಕೆ ಇದನ್ನ ಇದ್ರ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ ಯಾಕೆ?
ಹಾಂ,
ಮತ್ತು ನಾನು ಹೆಂಗೆ ನಾನು ಒಬ್ಬ ವ್ಯಕ್ತಿ ಜನಗೆ ಸರ್ಕಾರಕ್ಕೆ ಮುಟ್ಟಿಸ್ಬೋದು ಈ ವಿಷಯನ?
ಹೌದು.
ನಾನು ಒಬ್ಬರ ಕೈಲಿ ಸಾಧ್ಯನೇ ಇಲ್ಲ.
ಹ್ಞೂ
ಅದಕ್ಕೆ ಆದಂಥ ನಮ್ಮದೇ ಒಂದು ತಂಡ, ದೊಡ್ಡ ತಂಡ ಇದೆ, ಬೆಂಗಳೂರು ಹುಡುಗರು ಅಂತ. ಎಲ್ಲರೂ ನಿಸ್ವಾರ್ಥ ಸೇವಕರು ನಮ್ಮ ಜೊತೆ ಇದ್ದೀವಿ, ನಮ್ಮ ಸ್ನೇಹಿತರಿದ್ದಾರೆ. ಯಾಕೆ ನಾವೇ ಇದನ್ನು ತೊಗೊಳ್ಬಾರ್ದು ಅಂತ ಯೋಚನೆ ಮಾಡಿದಾಗ ಸರಿ ಏನು ಮಾಡ್ಬೋದು ಇದ್ರ ಬಗ್ಗೆ ಅಂತ ತಿಳ್ಕೊಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತೀವಿ ಮೇಡಮ್.
ಹ್ಞೂ
ಆಲ್ರೆಡಿ ಒಂದಷ್ಟು ಜನ ಇದ್ರ ಬಗ್ಗೆ ಕೆಲಸ ಮಾಡಿರ್ತಾರೆ, ಒಂದಷ್ಟು ಜನ ಹೋರಾಟಗಳು ಮಾಡಿರ್ತಾರೆ, ಒಂದಷ್ಟು ಜನ ಮ್ಯಾರಥಾನ್ಗಳು ಮಾಡಿದ್ದಾರೆ. ಒಂದು ನೋಡಿದ್ದೇನು ಅಂತ ಹೇಳಿದ್ರೆ ಯಾರು ಕನ್ಸಿಸ್ಟೆಂಟಾಗಿ ಇದ್ರ ಬಗ್ಗೆ ಎಫರ್ಟ್ ಹಾಕಲಿಲ್ಲ ಅನ್ನೋದು ನೋಡಿದೆ.
ಹ್ಞೂ
ಅಂದರೆ ಪ್ರತಿದಿನ ಇದ್ರ ಬಗ್ಗೆ ಮಾತಾಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು. ಸರ್ಕಾರಗಳು ಏನು ಮಾಡಿದಾವೆ, ನಮ್ಮನ್ನು ಗೂಬೆಗಳು ಮಾಡಿಬಿಟ್ಟಿದ್ದಾವೆ.
ಹ್ಞೂ
ಯಾರಿಗೂ ವೃಷಭಾವತಿ ನದಿ ಇದೆ ಅಂದರೆ ಗೊತ್ತಿಲ್ಲ, ಅದೇ ಎಲ್ಲರಿಗೂ ಕೆಂಗೇರಿ ಮೋರಿ ಇದೆ ಅಂತ ಗೊತ್ತಿದ್ರೆ ಎಲ್ರಿಗೂ ಗೊತ್ತು.
ಹ್ಞೂ
ಹೆಂಗಾಯಿತು?
ಸಾವಿರ ಸಾವಿರ ಸಲ ಒಂದು ಸುಳ್ಳನ್ನ ಸುಳ್ಳು ಹೇಳ್ತಾನೆ ಇದ್ರೆ ಆ ಸುಳ್ಳೆ ಸತ್ಯ ಆಗ್ಬಿಡುತ್ತೆ.
ಸುಳ್ಳೆ ಸತ್ಯ ಆಗ್ಬಿಡುತ್ತೆ.
ಅದೇ ರೀತಿ ಮೋರಿ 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 ರಾಜಕಾಲುವೆ, ಮೋರಿ ರಾಜಕಾಲುವೆ, ಮೋರಿ ರಾಜಕಾಲುವೆ, ಇದೇ ನ್ಯೂಸಲ್ಲಿ ಬಂದು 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 ನಾವು ಅದು ನದಿ ಅನ್ನೋದನ್ನ ಮರೆತು ಬಿಟ್ಟಿದ್ದೀವಿ. ಇಂಥ ದುರಂತಗಳು ನಮ್ಮ ಸರ್ಕಾರಗಳು ಮಾಡಿದಾವೆ. ಸರಿ, ಯಾಕೆ ನಾವು ಇದ್ರ ಬಗ್ಗೆ ಇನ್ಮೇಲೆ ಇದನ್ನ ಮೋರಿ ಅಲ್ಲ, ಇದು ನಮ್ಮ ಜೀವನದಿ ಅಂತ ಮಾತಾಡಬೇಕು ಜನ ಅನ್ನೋದನ್ನ ಡಿಸೈಡ್ ಮಾಡಿದ್ವಿ.
ಹ್ಮ್. ಸೊ ಒಂದು ಅಧ್ಯಯನದ ಮೂಲಕನ ಅಥವಾ ಹೇಗೆ ನೀವು ಕಂಡುಕೊಂಡಂಥ ಈ ಸತ್ಯ ಅಂಶಗಳು ಅಂತ ಇದು?
ಹಾಂ, ಅಧ್ಯಯನದ ಮೂಲಕನೇ ಮೇಡಮ್.
ಓಕೆ.
ಯಾಕಂದರೆ ನಮ್ಮ ಜೊತೆಗೆ ಇವಾಗ ಸಿ ಇದು ಒಂದು ಐತಿಹಾಸಿಕ ಗ ಒಂದು ಸ್ಥಳ.
ಹೌದು. ಹ್ಮ್.
ಸೊ ಈ ಐತಿಹಾಸಿಕ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಒಬ್ಬ ಇತಿಹಾಸ ತಜ್ಞರು ನಮ್ಮ ಜೊತೆ ಇರಬೇಕಾಗುತ್ತೆ.
ಹೌದು ಹೌದು.
ಹಾಗಾಗಿ ನಮ್ಮ ಜೊತೆಗೆ ನನ್ನ ನನ್ನ ತೀರಾ ಹಿಂದಿನ ಸ್ನೇಹಿತರು ನಮ್ಮ ಮೊಳೆಮುಕ್ತ ಮರ ಮಾಡ್ಬೇಕಾರೆಲ್ಲ ನನ್ನ ಜೊತೆ ಜಾಯ್ನ್ ಆಗಿರ್ತಾರೆ ಅಂತ ಒಂದು ತಂಡ ನನಗೆ ಗೊತ್ತಿತ್ತು.
ಹ್ಮ್.
ಯಾವುದು ಅಂತ ಹೇಳಿದ್ರೆ ಪಾರಂಪರಿಕ ಒಂದು ತಂಡ, ಅಂದರೆ ರಿವೈವಲ್ ಹೆರಿಟೇಜ್ ಹಬ್ ಅಂತ ಒಂದು ಟೀಮ್ ಇದೆ.
ಓಕೆ.
ಸೊ ಪರಂಪರೆ ಪುನರುತ್ಥಾನ ಕೇಂದ್ರ ಅಂತ ಒಂದು ತಂಡ ನಮ್ಮ ರಾಜೀವ್ ಅಂತ.
ಹ್ಮ್.
ಸೊ ಅವ್ರಿಗೆ ಫೋನ್ ಮಾಡ್ತೀನಿ, ಸರ್ ಈ ಥರ ಒಂದು ವಿಷಯ ನನಗೆ ಬಂದಿದೆ, ಇದ್ರ ಬಗ್ಗೆ ಒಂದು abhiyana ಮಾಡಬೇಕು ಅಂತ ಇದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತ.
ಹ್ಮ್.
ಏನೋ ಸರ್ ನೀವು ಎಲ್ಲಿಗಾನ ಕರೀರಿ, ಯಾವಾಗನ ಹೇಳಿ ನಾನು ಬರ್ತೀನಿ ಅಂತ ಹೇಳಿದ್ರು. ಸರ್ ನಾನು ವೃಷಭಾವತಿ ಬಗ್ಗೆ ಈ ಥರ ಒಂದು ಮಾಡಬೇಕು ಅಂದ್ಕೊಂಡಿದ್ವಿ, ಉಳಿಸೋಕ್ಕಂತೂ ಸಾಧ್ಯ ಇಲ್ಲ ಸರ್ ನಮ್ಮ ಕೈಯಲ್ಲಿ, ಆದರೆ ಜನಗಳಿಗೆ ತಿಳಿಸೋಣ, ನಾವು ತಿಳಿಯೋಣ, ಜನಗಳಿಗೆ ತಿಳಿಸೋಣ ಸಾಕು, ನಾವು ನಾವೇನು ಸೇವ್ ಗೀವೆಲ್ಲ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಒಂದೇ ಒಂದು ರಾಜಕಾಲುವೆದು ಒಂದು ಕಾಂಪೌಂಡ್ ನೂರು ಮೀಟ್ರ್ ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ ಸರ್, ನಾವು ವೃಷಭಾವತಿನೆಲ್ಲ ಕಾಪಾಡೋಕ್ಕೆ ಸೇವ್ಗೆಲ್ಲ ಆಗಲ್ಲ, ಅವೆಲ್ಲ ಸುಳ್ಳು.
ಹ್ಮ್.
ನಾನು ಸೇವ್ ವೃಷಭಾವತಿ ಸುಳ್ಳು, ನನ್ನ ಕೈಲಿ ಆಗಲ್ಲ.
ಹ್ಮ್.
ಜನ ತಿಳಿಸ್ಬೋದಾ ವಿಷಯನ, ಸಾಕು ತಿಳಿಸೋಣ, ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಸರಿ ಸರ್ ಅಂತ ಹೇಳ್ತಾರೆ. ಆಗ ಸರಿ ಇದ್ರ ಬಗ್ಗೆ ಅವ್ರಿಗೆ ಆಲ್ರೆಡಿ ಇದ್ರ ಬಗ್ಗೆ ಒಂದಷ್ಟು ಗೊತ್ತಿರುತ್ತೆ ವಿಷಯಗಳು.
ಹ್ಮ್.
ಆಗ ನಾವು ಶುರು ಮಾಡ್ತೀವಿ ಈ ವೃಷಭಾವತಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ. ವೃಷಭಾವತಿ ಬಗ್ಗೆ ಮೇಡಮ್ ತಿಳ್ಕೊಳ್ತಾ ತಿಳ್ಕೊಳ್ತಾ ನಾನು ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಕೇವಲ ನಲ್ವತ್ತು ವರ್ಷದ ಹಿಂದೆ ಜುಳು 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 ಅಂತ ಹರಿತಾ ಇದ್ದಂತಹ ವೃಷಭಾವತಿ ಮೇಡಮ್ ನಮ್ಮ ಬೆಂಗಳೂರಿನಲ್ಲಿ ಅಂಥ ಒಂದು ಸೊಬಗಿನ ರೀತಿ ಹರಿತಾ ಇದ್ದಂತಹ ನದಿನ ಇವತ್ತು ನಾವು ಗಬ್ಬು ನಾರೋದ ರೀತಿ ಮಾಡ್ಬಿಟ್ಟಿದ್ದೀವಿ ಮೇಡಮ್.
ಹ್ಮ್.
ಬಸವನಗುಡಿ ಪಾದದ ಕೆಳಗಡೆ ದೊಡ್ಡ ಬಸವ ಇದೆ, ಎಷ್ಟೋ ವರ್ಷಗಳಿಂದ ನಾವು ಹೋಗ್ತಾ ಇರ್ತೀವಿ. ಎಷ್ಟು ಜನಕ್ಕೆ ಆ ಬಸವನ ಪಾದದ ಕೆಳಗಡೆ ಒಂದು ಕಮಲ ಇರುತ್ತೆ, ಬಲಗಾಲಿನ ಕೆಳಗಡೆ ಒಂದು ಕಮಲ, ಆ ಕಮಲದ ಕೆಳಗಡೆ ವೃಷಭಾವತಿ ಉದ್ಭವ.
ಓಹೋ!
ಇದು ಎಷ್ಟು ಜನಕ್ಕೆ ಗೊತ್ತು ಮೇಡಮ್?
ನೋಡಿ, ಹೌದು.
ಹಾಂ, ಅದ್ರ ಕೆಳಗಡೆ ಒಂದು ಶಾಸನ ಕೂಡ ಬರೆದಿದೆ, ಇಲ್ಲಿ ಒಂದು ನದಿ ಹುಟ್ಟಿ ಪಶ್ಚಿಮ ವಾಹಿನಿಯಾಗಿ ಹರಿಯುವಳು ಆಕೆಯೇ ವೃಷಭಾವತಿ ಅಂತ.
ಹಾಂ.
ಆ ಶಾಸನ ಬರೆದಿರೋದು ಸಾವಿರದ ಆರುನೂರನೇ ಇಸ್ವಿನಲ್ಲಿ.
ಹಾಂ.
ಇದು ಎಷ್ಟು ಜನಕ್ಕೆ ಗೊತ್ತು? ಅಲ್ಲೊಂದು ಅಲ್ಲೊಂದು ನದಿನೇ ಹುಟ್ಟುತ್ತೆ. ಅದಾದ ನಂತರದಲ್ಲಿ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ. ನಿಮ್ಗೊಂದು ಕಥೆ ಹೇಳ್ತೀನಿ ಮೇಡಮ್ ಇಲ್ಲಿ.
ಹ್ಮ್.
ತುಂಬ ಅದೇ ಸಾವಿರದ ಆರುನೂರು ಇಸ್ವಿನಲ್ಲೇ ನಡೆಯುವಂಥದ್ದು.
ಹಾಂ.
ಒಂದು ಮೇದರನಿಂಗ ಹಳ್ಳಿ ಅಂತ ಒಂದಿದೆ ಬೆಂಗಳೂರಲ್ಲಿ.
ಹ್ಮ್. ಹ್ಮ್.
ಆ ಮೇದರನಿಂಗ ಹಳ್ಳಿ ಜನ, ಅಲ್ಲಿ ಅಲ್ಲಿದ್ದವರು ಹಳ್ಳಿ ಜನ ಅವರೆಲ್ಲ, ಅವ್ರಿಗೆಲ್ಲ ಆಗಲೇ ತುಂಬ ತೀರಾ ಬಡತನದಲ್ಲಿ ಬೆಳೆದಿರ್ತಾ ಇರ್ತಾರೆ.
ಹ್ಮ್. ಹ್ಮ್.
ಆ ಹಳ್ಳಿ ಜನ ವರ್ಷಕ್ಕೊಮ್ಮೆ ದೇವ್ರು ಮಾಡ್ತಾರೆ.
ಹ್ಮ್.
ಆ ದೇವ್ರು ಮಾಡಲಿಕ್ಕೆ ಅವರು ಧರ್ಮಾಂಬುದಿ ಹತ್ರ ಬರ್ತಾರೆ.
ಹ್ಮ್.
ಧರ್ಮಾಂಬುದಿ ಕೆರೆಗೆ ಬಂದು ದೇವ್ರು ಮಾಡೋದು. ಈ ಮೇದರನಿಂಗನ ಹಳ್ಳಿಯಿಂದ ಧರ್ಮಾಂಬುದಿ ಕೆರೆಗೆ ಬರ್ಬೇಕಾದ್ರೆ ನಡ್ಕೊಂಡೇ ಬರ್ಬೇಕು ಅವರು ಎಲ್ಲ, ಬುಲ್ಲಕ್ ಕಾರ್ಟ್ಸ್ ಇರ್ತಾ ಇತ್ತು, ನಡ್ಕೊಂಡು ಬರ್ತಾಯಿದ್ರು. ನಡ್ಕೊಂಡು ಬರ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಕಾಡು.
ಅದು ಮಲ್ಲಾಪುರ ಅಂತ ಒಂದು ಕಾಡು.
ಹ್ಮ್.
ಆ ಕಾಡಿನಲ್ಲಿ ರಾತ್ರಿ ಹೊತ್ತು ತಂಗಬೇಕಾಗುತ್ತೆ ಅವ್ರು. ಅಲ್ಲಿ ತಂಗ್ಬಿಟ್ಟು ಅಲ್ಲಿ ಇದ್ದುಬಿಟ್ಟು ನಂತರದಲ್ಲಿ ಮುಂದಕ್ಕೆ ಹೋಗಬೇಕಾಗುತ್ತೆ.
ಹ್ಮ್.
ಸಂಜೆ ಆಗ್ಬಿಟ್ಟಿರುತ್ತೆ. ಆ ಮೇದರನಿಂಗ ಹಳ್ಳಿಯವರು ಸಾವಿರದ ಆರುನೂರ ಇಸ್ವಿನಲ್ಲಿ ಅಲ್ಲಿಂದ ನಡ್ಕೊಂಡು ಬಂದು ಅಲ್ಲಿ ಕಾಡಿನಲ್ಲಿ ಉಳ್ಕೊಳ್ತಾರೆ. ಆ ಕಾಡಲ್ಲಿ ಉಳ್ಕೊಂಡಾಗ ಅನ್ನ ಮಾಡಬೇಕಾಗುತ್ತೆ. ಅನ್ನ ಮಾಡೋಣ ಅಂದ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ನೀರು ಹಾಕ್ತಾರೆ. ಆದರೆ ಅವ್ರ ಹತ್ರ ಬೆಂಕಿ ಪಟ್ಟಣ ಇರೋದಿಲ್ಲ.
ಹಾಂ.
ಆಗ ಅವರಲ್ಲಿರ್ತಕ್ಕಂಥ ಒಂದು ಮೂರು ಕಲ್ಲು ಜೋಡಿಸ್ಬಿಟ್ಟು ಅದ್ರ ಮೇಲ್ಗಡೆ ತಪ್ಪಲೆ ಇಟ್ಬಿಟ್ಟು ಅಲ್ಲೇ ಹತ್ರದಲ್ಲೆಲ್ಲ ನಮ್ಮ ಬೆಂಕಿ ಪಟ್ಟಣ ತೊಗೊಳೋಣ ಅಂತ ಹೋಗ್ತಾರೆ. ಹೋಗ್ಬಿಟ್ಟು ರಿಟರ್ನ್ ಬರೋ ಅಷ್ಟೊತ್ತಿಗೆ ಅಲ್ಲಿ ಅಕ್ಕಿ ಅನ್ನ ಆಗ್ಬಿಟ್ಟಿರುತ್ತೆ.
ಓ.
ಹೆಂಗಿದೆ ಅನ್ನ ಆಯಿತು ಅಂತ ಯೋಚನೆ ಮಾಡಿದಾಗ ಕೆಳಗಡೆ ಕಲ್ಲನ್ನ ಮುಟ್ಟಿ ನೋಡಿದ್ರೆ ಕಲ್ಲು ಬಿಸಿಯಾಗಿರುತ್ತೆ.
ಹಾಂ.
ಏನಿದು ಕಲ್ಲು ಬಿಸಿಯಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅನ್ನ ಆಗಿದೆಯಲ್ಲ ಅಂದ್ಬಿಟ್ಟು ಸರಿ ಅವತ್ತಿನ ದಿನ ಆ ಗ್ರಾಮದವರು, ಮಾ ಮೇದರನಿಂಗನಹಳ್ಳಿ ಗ್ರಾಮದವರು, ಈ ಕಲ್ಲು ನಮ್ಮ ಕುಲದೇವತೆ, ನಮ್ಮ ಕಾಡಿನಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ, ಈ ಕಾಡು ಮಲ್ಲಿಕಾರ್ಜುನ ದೇವರಿದು ಅಂದ್ಬಿಟ್ಟು ಅಲ್ಲಿ ಒಂದು ಚಿಕ್ಕದಾಗಿ ಗೋಪುರ ಕಟ್ತಾರೆ.
ಹ್ಮ್.
ಆ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಇನ್ಯಾವುದೂ ಅಲ್ಲ, ಇವತ್ತಿನ ಕಾಡು ಮಲ್ಲೇಶ್ವರ.
ಓ.
ಈ ಮೇದರನಿಂಗಹಳ್ಳಿ ಇನ್ಯಾವುದೂ ಅಲ್ಲ, I S C campus. Dharmambudhi ಕೆರೆ ಇನ್ಯಾವುದೂ ಅಲ್ಲ, ನಮ್ಮ ಮೆಜೆಸ್ಟಿಕ್ ಬಸ್ ಸ್ಟಾಪ್. ಆ ದೇವಸ್ಥಾನ ಇನ್ಯಾವುದೂ ಅಲ್ಲ, ಬೆಂಗಳೂರಿನ ಗ್ರಾಮ ದೇವತೆ ಅಣ್ಣಮ್ಮ.
ಹ್ಮ್ ಹ್ಮ್.
ಸೊ ಹಾಗಾಗಿ ಕಾಡು ಮಲ್ಲಿಕಾರ್ಜುನ ಸ್ವಾಮಿಗೆ ದಿನನಿತ್ಯ ನೀರಿನ ಅಭಿಷೇಕ ಮಾಡಬೇಕಾಗಿರುತ್ತೆ. ಅದು ಕಾಡು ಆಗಿರೋದ್ರಿಂದ ಅಲ್ಲೇ ಅವರು ಸಾಕಿದಂತಹ ಒಂದು ವೃಷಭ ಇರುತ್ತೆ, ಅಂದರೆ ಹಸು.
ಹ್ಮ್.
ಆ ಹಸು ಆ ಹಸು ಕೈಯಲ್ಲಿ ಕಾಲಲ್ಲಿ ಹಿಂಗೆ ಕೆರೆಯುತ್ತಲ್ಲಿ ಆ ದೇವಸ್ಥಾನದ ಎದುರುಗಡೆ ಅಲ್ಲಿ ನೀರು ಹುಟ್ಟುತ್ತಾಳೆ.
ನೋಡಿ.
ಆ ನಂದಿ ತೀರ್ಥ ಅಂತ ನೀವು ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಎದುರುಗಡೆ ನೋಡಿದ್ರೆ ನೀವು ನಂದಿ ತೀರ್ಥ ಅಂತ ಒಂದಿದೆ. ಆ ಬಸವನ ಬಾಯಿಂದ ಯಾವಾಗ ನೀರು ಬರ್ತಾ ಇರುತ್ತೆ.
ಹ್ಮ್.
ಅದೇ ಮತ್ತೊಂದು ಉಗಮ ಸ್ಥಳ ವೃಷಭಾವತಿಗೆ. ಅದಕ್ಕೆ ಅದನ್ನು ವೃಷಭಾವತಿ ಅನ್ನೋದು.
ಹ್ಮ್.
ವೃಷಭನಿಂದ ಕಾಲಿನ ತೆಗೆದಂತಹ ವೃಷಭಾವತಿ.
ಹ್ಮ್.
ಅಲ್ಲೊಂದು ಸೆಲೆ ಹುಟ್ಟುತ್ತೆ, ಬಸವನಗುಡಿ ಹತ್ರ ಒಂದು ಸೆಲೆ ಹುಟ್ಟುತ್ತೆ. ಎರಡೂ ಸೆಲೆಗಳು ಜಾಯಿನ್ ಹಾಕೊಂಡು ನಮ್ಮ ಗಾಳಿ ಹನುಮಂತರ ದೇವಸ್ಥಾನ, ಕೆಂಪೇಗೌಡರು ಕಟ್ಟದಂಥ ಗಾಳಿ ಹನುಮಂತರ ದೇವಸ್ಥಾನ ಹತ್ರ ಬಂದು ಸಂಗಮ ಆಗ್ತಾಳೆ. ಆ ವೃಷಭಾವತಿ ಅಲ್ಲಿಂದ ಮುಂದಕ್ಕೆ ಕೆಂಗೇರಿ ಮೂಲಕ ಹರ್ಕೊಂಡೋಗಿ ಕನಕಪುರ ರಾಮನಗರದಿಂದ ಅಲ್ಲಿರುವಂಥ ಎಲ್ಲ ಹಳ್ಳಿ ಜನಗಳಿಗೂ ನೀರು ಕೊಟ್ಕೊಂಡು ಬೆಳೆ ಬೆಳೆಯೋದಕ್ಕೆ ಸಾಕ್ತಾಳೆ ಕಾವೇರಿಗೆ.
ಹ್ಮ್.
ಅರ್ಕಾವತಿ ಜೊತೆ ಸೇರ್ಕೊಂಡು ಕಾವೇರಿಗೆ ಸಾಕ್ತಾಳೆ ಸರ್ ಮೇಡಮ್. ಇದು ನಮ್ಮ ವೃಷಭಾವತಿಯ ವಿಜೃಂಭಣೆಯ ಇತಿಹಾಸ.
ಹ್ಮ್.
ಅವತ್ತೇ ಆಕೆ ಜೀವನದಿ. ಅವತ್ತಿನ ಯಾವಾಗ ಸಾವಿರದ ಆರುನೂರು ವರ್ಷದಿಂದಲೇ ನಮ್ಗೆ ಅದು ಜೀವನದಿ. ಇಲ್ಲಿ ನಾವು ಅದನ್ನು ಮೋರಿ ಮಾಡಿಕ್ಕಿದ್ದೀವಿ,
ನೋಡಿ ಎಂಥ ದುರಂತ ಇದು.
ಎಂಥ ದುರಂತ.
ಹೌದು.
ಸೊ ಅದಕ್ಕೆ ಇಂಥ ಒಂದು ಇತಿಹಾಸ ಇವತ್ತು ನನಗೆ ಗೊತ್ತು. ಇದು ನಮ್ಗೆ ಎಷ್ಟು ಜನ ಗೊತ್ತು ಈ ಇತಿಹಾಸ?
ಹೌದು, ನಿಜ.
ಸೊ ಇದನ್ನು ತಿಳಿಸೋಣ ಅಂತ ಹೇಳ್ಬಿಟ್ಟು ಇವಾಗ ತಿಳಿಯೋಣ ಬನ್ನಿ ವೃಷಭಾವತಿ ಅಂತ ಒಂದು ಕ್ಯಾಂಪೇನ್ ಮಾಡಿಕೊಂಡು ಎಲ್ಲೆಲ್ಲಿ ಉಗಮ ಆಗ್ತಾಳೋ, ಎಲ್ಲೆಲ್ಲಿ ಕಾಣ ಸಿಗ್ತಾಳೋ ವೃಷಭಾವತಿ ಅಲ್ಲೆಲ್ಲನೂ ಒಂದೊಂದು ಸ್ಟ್ರೆಚ್ಚಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳರಿಂದ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಒಂದೊಂದು ಸಾಮಾಜಿಕ ತಂಡಗಳ ಜೊತೆ ಸೇರಿಕೊಂಡು ಅವ್ರಿಗೆಲ್ಲ ವಿಷಯಗಳನ್ನ ತಲುಪಿಸ್ತಾ ನಮ್ಮ ಸಮಾಜ ಏನೋ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲರಿಗೂ ವಿಷಯಗಳನ್ನ ತಿಳ್ ತಲುಪಿಸ್ತಾ ಮುಂದೆ ಸಾಕ್ತಾ ಬರ್ತಾ ಇದೀವಿ ಮೇಡಮ್.
ಹೌದು. ಸೊ ಇದು ಮುಂದಿನ ಯೋಜನೆ ಅಂದರೆ ಮುಂದಿನ ಹಂತ ಏನು ಸರ್? ಇದು ಹೇಗೆ ಅಂದರೆ ನಿಜಕ್ಕೂ, ಯಾಕಂದರೆ ಇವತ್ತು ನಾವು ತೆರೆಮರೆಯ ಕಲಾವಿದರು ಅಂತ ಕೇಳಿದ್ವಿ, ಯಾರು ತೆರೆಮರೆಯ ನದಿ, ಯಾಕಂದರೆ ನೀವು ಹೇಳ್ತಾ ಇದ್ದರೆ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ ಈ ವಿಷಯ, ಇದ್ರ ಬಗ್ಗೆ ತಿಳ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ.
ಮೇಡಮ್ ಹ್ಞೂ ಹೌದು
ಏನು ಮಾಡಬೇಕು ಅಂತ ಇದ್ದಾರೆ ಇದ್ರ ಮುಂದೆ?
ಮೇಡಮ್, ಇದು ಇದನ್ನ ಪುನಶ್ಚೇತನ ಮಾಡಬೇಕು ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಸಾರ್ವಜನಿಕರಿಂದ ಸಾಧ್ಯನೇ ಇಲ್ಲ, ಅಸಾಧ್ಯವಾದ ಕೆಲಸ.
ಹ್ಮ್. ಹ್ಮ್.
ನಾವು ಮತ್ತು ಸರ್ಕಾರಗಳು ಮಾಡ್ಬೋದು.
ಹಾಂ.
ಏನು ಮಾಡಬೇಕು? ಸಿ, ಡೆವಲಪ್ಮೆಂಟು ಬೇಕು, ಪರಿಸರನೂ ಬೇಕು, ಎರಡೂ ಬೇಕು, ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಬೇಕಾಗುತ್ತೆ.
ಹ್ಮ್. ಹೌದು.
ಇವಾಗ ಯಾಕೆ ಈ ಕ ಮಲಿ ಮಲಿನ ಆಗಿದ್ದಾಳೆ? ಮುಖ್ಯವಾದ ಕಾರಣ ನಮ್ಮ ಬೆಂಗಳೂರಿನ ಸಿವೇಜು, ಚರಂಡಿ ನೀರು. ಮತ್ತು ಇನ್ನೊಂದೇನು, ಕೆಮಿಕಲ್ಸು.
ಹ್ಮ್.
ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಲ್ಲಿ ಮತ್ತೊಂದು ಸೆಲೆ ಹುಟ್ಟುತ್ತೆ. ನಾನು ಎರಡು ಸೆಲೆ ಹೇಳಿದೆ, ಇನ್ನೊಂದು ಸೆಲೆ ಬಂದ್ಬಿಟ್ಟು ನಮಗೆ ಆ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ನಂದಿನಿ ಲೇಔಟಿಂದ ಹರಿತಾಳೆ.
ಹಾಂ. ಹಾಂ.
ಆಕೆ ಕೂಡ ಅದನ್ನು ನಾಗರಬಾವಿ ತೊರೆ ಅಂತಾರೆ, ನಾಗರಬಾವಿ ಹೊಳೆ.
ಹಾಂ.
ಈ ಎರಡು ಸೆಲೆಗಳು ಜೊತೆಗೆ ನಾಗರಬಾವಿ ಹೊಳೆ ಎರಡು ಮೂರು ಸೇರ್ತವೆ.
ಹಾಂ. ಹ್ಮ್.
ಆ ನಾಗರಬಾವಿ ತೊರೆ ಏನಿದೆ ಅಲ್ಲಿ ಜಾಸ್ತಿ ಮಲಿನ ಆಗಿರೋದು. ಯಾಕಂದರೆ ಅಲ್ಲಿ Peenya industrial area most probably ನಲ್ವತ್ತು ವರ್ಷದ ಕೆಳಗಡೆ ಒಂದೇ ಒಂದು ಇಂಡಸ್ಟ್ರಿ ಸ್ಟೆಪ್ ಸೆಟಪ್ ಆಗಿರುತ್ತೆ, ಒಂದೇ ಒಂದು ಚಿಕ್ಕ ಎಫ್ಲೂಯೆಂಟ್ ಕೆಮಿಕಲ್ಸ್ನ ಬಿಡ್ತಾರೆ.
ಹ್ಮ್.
ಆವಾಗ ಅದು ಅಗಾಧ ಇರಲಿಲ್ಲ, ಈ ನದಿ ನೀರು ಆರಾಮಾಗಿ ಅದನ್ನು ಪಾಸ್ ಮಾಡ್ತಾ ಇತ್ತು.
ಹ್ಮ್.
ಇವತ್ತು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಮಾಡ್ಬಿಟ್ಟಿದ್ದೀವಿ, ಇಂಡಸ್ಟ್ರಿ ಅಂದರೆ ಕಂಪ್ಲೀಟ್ ಎಲ್ಲ ಕೆಮಿಕಲ್ಸ್ನ ಅಲ್ಲಿಗೆ ಬಿಡ್ತಾ ಇದ್ದೀವಿ.
ಹೌದು, ಹೌದು. ಹ್ಮ್.
ಸೊ ಅಷ್ಟು ಕೆಮಿಕಲ್ಸ್ ಬರ್ತಾ ಇದೆ. ದುರಂತ ನಿಮ್ಗೆ ಹೇಳ್ತೀನಿ ಏನು ಅಂತ ಹೇಳಿದ್ರೆ, ಆ ಕೆಮಿಕಲ್ಸ್ ಇದೆಯಲ್ಲ, ಆ ಕೆಮಿಕಲ್ಸ್ ಎಲ್ಲ ಹರ್ಕೊಂಡು ಕೊನೆಗೆ ಬೈರಮಂಗ್ಲಾಗ ಹೋಗ್ತಾಳೆ. ಅಲ್ಲಿ ರಿಸರ್ವಾರ್ ಇದೆ ವೃಷಭಾವತಿದು, ಅದು ಸುತ್ತ ನೂರು ಹಳ್ಳಿಗಳಿದ್ದಾವೆ. ಆ ಇಡೀ ನೂರು ಹಳ್ಳಿ ಬಳಸ್ತಾ ಇರೋಂಥ, ರೈತರು ಬಳಸ್ತಾ ಇರೋಂಥ ನೀರು ಇದೇ ಕೆಮಿಕಲ್ ನೀರು. ಇವತ್ತು ನೀವು ಪಾಲಕ್ ಸೊಪ್ಪು ಚೆನ್ನಾಗಿದೆ ತಿಂತಾ ಇದ್ದೀರಾ, ಕ್ಯಾರೆಟು, ಮುಲ್ಲಂಗಿ ಸೊಪ್ಪು, ತರಕಾರಿ ಎಲ್ಲ ಸಖತ್ತಾಗಿ ತಿಂತಾ ಇದ್ದೀರಲ್ಲ, ನಾವು ಬೆರೆಸಿರ್ತಂಥ ಕೆಮಿಕಲ್ ನೀರು ವೃಷಭಾವತಿ ನೀರು ಅಲ್ಲಿಗೆ ಹೋಗಿ ಅಲ್ಲಿ ಬೆಳೆಯುವಂಥ ಅದೇ ತರಕಾರಿ ಸೊಪ್ಪನ್ನು ವಾಪಸ್ ಅವ್ರು ಮಾರ್ಕೆಟಿಗೆ ಕಳಿಸ್ತಾ ಇದ್ದಾರೆ. ಅದೇ ಮಾರ್ಕೆಟಲ್ಲಿ ನಾವು ಕೊಂಡ್ಕೊಂಡು ಚೆನ್ನಾಗಿ ತಿಂತಾ ಇದ್ದೀವಿ. ಇದು ದೇವರು ಶಿಕ್ಷೆ ಕೊಡ್ತಾನೆ ಮೇಡಮ್, ಅಷ್ಟು ಈಸಿಯಾಗಿ ಬಿಡಲ್ಲ.
ಹೌದು, ಹೌದು. ಹೌದು.
ಸೊ ನಾವು ಮಾಡಿದ ಪಾಪ ನಾವೇ ಅನುಭವಿಸ್ಬೇಕು. ನಾವಿವತ್ತು ರುಚಿ ರುಚಿಯಾಗಿದೆ ತಿಂತಾ ಇದ್ದೀವಿ. ಇವತ್ತು ಯಾಕೆ ಕ್ಯಾನ್ಸರ್ ಹಾಸ್ಪಿಟ್ಲ್ಗಳು ಜಾಸ್ತಿ ಆಗಿದೆ ನಮ್ಮ ಬೆಂಗಳೂರಲ್ಲಿ?
ಹ್ಮ್.
ಕೊಯ್ಯ ಕೊಯ್ಯ ಆಂಬುಲೆನ್ಸ್ಗಳು ಓಡ್ತಾನೆ ಇರ್ತೈತೆ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ. ಯಾಕೆ ಅಷ್ಟೊಂದು ಕ್ಯಾನ್ಸರ್ ಜಾಸ್ತಿ ಆಗಿರೋದು ಅಂದರೆ ಒಂದು ರಿಸರ್ಚ್ ಕೂಡ ಮಾಡಿದ್ದಾರೆ ಸೈಂಟಿಫಿಕ್ ಆಗಿ. ನಮ್ಮ ತರಕಾರಿಗಳು ಈಗ ಬರ್ತಾ ಇರ್ತಕ್ಕಂಥ ತರಕಾರಿಗಳಲ್ಲಿ ಎಲ್ಲ ಹಾರ್ಡ್ ಸಬ್ಸ್ಟೆನ್ಸಸ್, ಕೆಮಿಕಲ್ ಸಬ್ಸ್ಟೆನ್ಸಸ್ ಏನು ಹೇಳ್ತೀವಿ ಅದೆಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ.
ನೋಡಿ, ಇಲ್ಲ ಮಾತಿಗೆ ಎಲ್ಲರೂ ಹೇಳ್ತಾರೆ ಇವತ್ತಿನ ಒಂದು ಕಾಲದಲ್ಲಿ ಹಣ್ಣು ತರಕಾರಿ ಯಾವುದೂ ಸತ್ವಯುತ ಇಲ್ಲ, ಬಹಳ ಕೆಮಿಕಲ್ ಇರುತ್ತೆ ಅನ್ನುವಂಥದ್ದು.
ಹ್ಞೂ ಹ್ಞೂ
ಆದರೆ ಅದರ ಮೂಲ ಹುಡುಕಿದಾಗ ಹೀಗೆಲ್ಲ ಸಿಗುತ್ತೆ ಅನ್ನುವಂಥದ್ದು.
ಹ್ಞೂ ಹ್ಞೂ
ಸೊ ನಿಜಕ್ಕೂ ಈ ನಿಟ್ಟಿನಲ್ಲಿ ಅನೇಕ ಸಂಘ ಸಂಸ್ಥೆಗಳು ತಮ್ಮ ಒಂದು ಅಭಿಯಾನಕ್ಕೆ ಸಾಥ್ ಕೊಡೋದಕ್ಕೆ ಮುಂದಾಗಿದ್ದಾರೆ, ಬಹಳಷ್ಟು ಜನ ಸಾಥ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಇದ್ರ ಜೊತೆ ಏನು ಮಾಡಬೇಕು ಅಂತ ಸರ್ಕಾರನೂ ಮುಂದೆ ಏನು ಬೇಡಿಕೆಗಳನ್ನು ಇಡಬೇಕು ಇದ್ರ ಈ ನಿಟ್ಟಿನಲ್ಲಿ ಅಂತ ಹೇಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.